ನೋಡ್ರಿ ಎಂಥ ಹಗರಣ ಆಗೈತೆ ಅಂತ ತಿಳ್ಕೊಂಡ್ರಿ. ಏನು ಮೊನ್ನೆ ಕೋವಿಡ್ನಲ್ಲಿ ಬಂದಿರತಕ್ಕಂಥ ಐಸು ಮಿಷಿನ್ಗಳದಾವಲ್ಲ, ಅವು ಯಾವ ವರ್ಕ್ ಮಾಡ್ತಾ ಇಲ್ಲ. ಬರೀ ಸುಮ್ಮನೆ ಡೂಪ್ಲಿಕೇಟ್ ಸಪ್ಲೈ ಮಾಡಿದ್ರು, ಅವು ಬಿಲ್ ಮಾಡ್ಕೊಂಡ್ ತಿಂದ್ರು. ಒಂದು ಐಸು ವಾರ್ಡ್ನಲ್ಲಿ ಕೇಳಲ್ಲ ಐತೆ ಆ ಸೀಟ್ರ್ ಕೈ ಎತ್ತ ತಾಯಿ ನೀನು. ಆ ಸೀಟ್ರ್ ಐಸು ವಾರ್ಡ್ನಲ್ಲಿ ಯಾವುದೇ ಥರದಂಥ ಆ ಮಿಷಿನ್ಗಳು ವರ್ಕ್ ಮಾಡ್ತಾ ಇಲ್ಲ. ಅವು ಅಷ್ಟು ಮೂಲಿ ದಬ್ಬಿದ್ದಾರೆ. ಇರೋದೇ ಆ 4 ಐಸು ಮಿಷಿನ್ಗಳು ವರ್ಕ್ ಮಾಡ್ತದವು. ಇವತ್ತು ಅದರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ. ಅದನ್ನು ತನಿಖೆ ಮಾಡ್ತಕ್ಕಂಥದ್ದು ಈಗಾಗಲೇ ಮಲ್ನಾಡರು ಆದೇಶ ಮಾಡಿದ್ದಾರೆ. ಇಡೀ ನಮ್ಮ davanagere ಜಿಲ್ಲೆ ಇರ್ತಕ್ಕಂಥ ಏನು ಕೋವಿಡ್ ಸಂದರ್ಭದಲ್ಲಿ 90% ಭ್ರಷ್ಟಾಚಾರ ಆಗಿದೆ, 10% ಅಷ್ಟೇ. ಯಾಕಂದ್ರೆ ನಾನು ಸಹ ಆ ಸಂದರ್ಭದಲ್ಲಿ ಹಿಂದಿನ ಜಿಲ್ಲಾಧಿಕಾರಿಗೆ ಭಾರಿ ಚಾಟಿ ಬೀಸಿದ್ದೆ ನಾನೊಬ್ಬನೇ. ಆತ ಭಾರಿ ನಾನು ಪ್ರಾಮಾಣಿಕ ಅಂದದ್ದ, ನಾನು ಪ್ರಾಮಾಣಿಕ ತೋರಿಸ್ಬಿಟ್ಟೆ ಆ ಜಿಲ್ಲಾಧಿಕಾರಿ ಏನು ಅನ್ನೋದು. ಅಂಥ ಒಂದು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಿದ್ರು. ಅದನ್ನು ನಾವು ಭಾಳ ಕಂಟ್ರೋಲ್ ಮಾಡಿದ್ವಿ. ಅಲ್ಲಿ ಐಸು ವಾರ್ಡ್ ಅಲ್ಲಿ ಇರೋದು ಎರಡದವು, ಪೇಪರ್ನಲ್ಲಿ 10-20 ಐಸು ವಾರ್ಡ್ ಅಂತ ಕೊಟ್ಟರು. ನಾನು ಕರ್ಕೊಂಡೋಗಿ ತೋರಿಸಿ ಟಿವಿಯವರಿಗೆ, ನೋಡಪ್ಪ ಇಲ್ಲಿ ಎಷ್ಟದ ಐಸು ವಾರ್ಡ್ ಅಂತ. ಪೇಪರ್ ನೋಡ್ರೆ 15ರಿಂದ 20 ಐಸು ವಾರ್ಡ್ ಅಂತ ಜಿಲ್ಲಾಧಿಕಾರಿ ಹೇಳ್ತಾರೆ. ಈ ರೀತಿ ತಪ್ಪು ಮಾಹಿತಿ ಕೊಟ್ಟ ಹೊತ್ತು ನಮ್ಮ ಪ್ರಾಣ ಕಳ್ಕೊಂಡು ನಮ್ಮ ಅಮಾಯಕರ ಜನತೆ ಈ ರೀತಿ ಆಗ್ತಕ್ಕಂಥ ಕಡೆ ಗಮನ ಹರಿಸ್ಬೇಕು. ಮತ್ತು ಅಧಿಕಾರಿಗಳು ಸಹ ಅಷ್ಟೇ ಗಮನದಿಂದ ನಮ್ಮ ಆರೋಗ್ಯದ ಕಡೆಗೆ ಹೆಚ್ಚಿನ ಕೊಡ್ಕೊಡ್ಬೇಕು. ನಮ್ಮ ಬಡವರಿಗೆ ಅನ್ಯಾಯ ಆಗಬಾರ್ದು. ಬಡವರು ಒಂದು MRI scan ಮಾಡಿಸ್ಬೇಕು, CT scan ಮಾಡಿಸ್ಬೇಕಂದ್ರೆ 7,000ರಿಂದ 8,000 ರೂಪಾಯಿ ಒಬ್ರಿಗೆ ಬೇಕು. ಎಲ್ಲಿ ತರ್ತಾರೆ? ಹುಟ್ಟ ಮಗುವಿಗೂ ದುಡ್ಡು ಕೊಡ್ಬೇಕು, ಮಾರ್ಚರಿಗೆ ಹೆಣ ಕೊಯ್ಸಿ ಕಳಿಸ್ಬೇಕು, ದುಡ್ಡು ಕೊಡ್ಬೇಕು. ಅಂತ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದನ್ನು ಹೋಗ್ಲಾಡಿಸ್ತಕ್ಕಂಥ ಕೆಲಸ ನಾವು ನೀವು ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ.